ಸಿನಿಮಾ ಮಾಡಿದ್ದು ಅಂತ. ಇವಾಗ ಆ ಒಂದು ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂತೀನಿ. ಆ ನಮ್ಮ ತಾತನೇ ಆ ಒಂದು ದೊಡ್ಡ ಎಲಿಮೆಂಟ್ ಆಗಿರೋದು ಈ ಸಿನಿಮಾದಲ್ಲಿ ನನಗೆ ನಾನು ಪಾತ್ರ ಮಾಡೋದಕ್ಕೆ. ಆ ತುಂಬಾ ಚೆನ್ನಾಗಿ ವಿಕ್ಕಿ ಅವರು ಕತೆನ ತಗೊಂಡು ಹೋಗಿದ್ದಾರೆ. ಅವರ ಪರ್ಫಾರ್ಮೆನ್ಸ್ ಕೂಡ ನಂಗೆ ತುಂಬಾ ಇಷ್ಟ ಆಯ್ತು. ಎಲ್ಲಾರ್ದು ಅಂದ್ರೆ ಆ ಒಂದು ಇನ್ನೋಸೆನ್ಸ್ ಕಾಣುತ್ತೆ ಎಲ್ಲಾರ್ನಲ್ಲೂ, ಅಂದ್ರೆ ಆ ಒಂದು ರಿಲೇಟಬಲ್ ನೇಚರ್ ಕೂಡ ಇದೆ. ಆ ಒಂದು ಒಳ್ಳೆ ಕತೆ ಅಂಡ್ ಮೆಸೇಜ್ ಕೂಡ ಇದೆ. ಕಾಯಕವೇ ಕೈಲಾಸ ಅಂತ ಕೊನೆಯಲ್ಲಿ ನಾವು ಈಗ ಬಿಟ್ಕೊಟ್ಬಿಟ್ಟೆ ನಾನು. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದೀನಿ. ಕನ್ನಡ ಸಿನಿಮಾನ ನಾವೇ ಉಳಿಸ್ಬೇಕು, ನಾವೇ ಬೆಳೆಸ್ಬೇಕು. ಸೊ ನಾ ಅದನ್ನ ಅಷ್ಟೇ ಕೇಳ್ಕೊಳ್ಳೋದು ನಮ್ಮ ಆಡಿಯನ್ಸ್.
ಆ ಒಂದು ಕಟೌಟ್ ಬಿದ್ದರೆ ಜನ ಬದಲಾಗ್ಬಿಡ್ತಾರೆ, ಬಟ್ ಸಾವಿರಾರು ಪ್ರತಿಮೆಗಳ ಅಣ್ಣವ್ರದಿದೆ.
ಹ್ಮ್
ಸೊ ಅದು ತುಂಬಾ ಒಳ್ಳೆ ಐಡಿಯಾ ಆಕ್ಚುಲಿ.
ಹೌದು ಹೌದು
ಆ ತರ ಏನು ಅನ್ನೋದು ಅಭಿಮಾನಿಗಳೇ ದೇವರು ಅಂತ ಹೇಳ್ಕೊಂಡು.
ಹೌದು, ಅದೇ ಕೊನೆಯಲ್ಲಿ ಹೇಳ್ತಾರಲ್ಲ, ಆ ಭಾರನೆಲ್ಲ ನಾನು ಅಭಿಮಾನಿಗಳ ಮೇಲೆ ಹಾಕ್ಬಿಡ್ತೀನಿ ಅಂತ ಹೇಳ್ತಾರೆ. ತುಂಬಾ ಚೆನ್ನಾಗಿ ಆ ಒಂದು ಡೈಲಾಗ್ ನನಗೆ ತುಂಬಾ ಇಷ್ಟ ಆಯ್ತು. ಆ ನಿಜವಾಗ್ಲೂ ನಾನು ಇನ್ನೂ ಆ ಗುಂಗಲ್ಲೇ ಇದ್ದೀನಿ. ಅಂಡ್ ಪ್ರತಿಯೊಬ್ರು ಈ ಒಂದ್ ಸಿನಿಮಾನ ನೋಡ್ಬೇಕಂದ್ರೆ, ನನ್ ಸಿನಿಮಾ ಅಂತ ನಾ ಹೇಳ್ತಾ ಇಲ್ಲ ಇದನ್ನ, ಆ, ಒಂದ್ ಒಳ್ಳೆ ಕತೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಈ ತರ ಒಂದ್ ಸಿನಿಮಾ ಬಂದಿರೋದು ನಮ್ಗೆ ಹೆಮ್ಮೆ ಆದ ವಿಚಾರ. ಸೊ ಪ್ರತಿಯೊಬ್ಬ ಕನ್ನಡಿಗರು ಈ ಒಂದು ಸಿನಿಮಾನ ನೋಡ್ಬೇಕು ಅಂಡ್ ಆಚರಿಸ್ಬೇಕು ಅಂತ ನಾ ಹೇಳಕ್ ಇಷ್ಟಪಡ್ತೀನಿ.
ನಿಮ್ ಸಿನಿಮಾದಲ್ಲಿ ಅಣ್ಣವ್ರು ಇರೋ ತರ ಆಗಿದೆ ಇದೆ.
ಎಸ್, ಅದೇ ನನ್ನ ಅಂದ್ರೆ ಡ್ರೀಮ್ಸ್ ಕಮ್ ಟ್ರೂ ಅಂತ ಹೇಳ್ತಾರಲ್ಲ ಹಾಗೆ ಅಷ್ಟೇ. ನನ್ನ ಕನಸು ಏನಾಗಿತ್ತು, ನಾನು ಅದ ಬಹುಶಃ ನನ್ನ ಲೈಫಲ್ಲಿ ಆಗಲ್ಲ ಅಂತ ಅನ್ಕೊಂಡಿದ್ದೆ ಆಬ್ವಿಯಸ್ಲಿ. ಆದ್ರೆ ನಮ್ಮ ವಿಕ್ಕಿ ಅವ್ರು ನನಗೆ ಆ ಒಂದು ಕನಸನ್ನ ನನ್ಸ್ ಮಾಡ್ಕೊಟ್ಟಿದ್ದಾರೆ. ಸೊ thank you Vicky ಅವರೇ ನನಗೆ ಆ ಒಂದು
ಎ ನಲ್ಲಿ ಅವರ ಆಡಿಯೋ ಕೇಳೋದು ನಿಮ್ಗೆ ನಿಮ್ಗೆ ಹೇಗೆ ಅನ್ಸ?
ಆ,